ಈ ವಿಶೇಷವಾಗಿ ಅದು ತುರ್ತಾಗಿ ಒಂದು ಪ್ರೆಸ್ ಮೀಟ್ ಕೊಡಲಿಕ್ಕೆ ಅನಿವಾರ್ಯ ಆಗಿದೆ ನಮ್ಮದೇ ತಾಲೂಕಿನ ಕಾಂಗ್ರೆಸ್ ನಾಯಕರಾದಂತ ನೀಲ್ಕೇಗೌಡರು ಪದೇ ಪದೇ ಯಾಕೋ ಬಿಜೆಪಿ ನ ಜೆಡಿ ಎಸ್ ನ ಸಂಬಂಧದ ಬಗ್ಗೆ ಈ ಮೈತ್ರಿ ಬಗ್ಗೆ ಅವರು ಎಸಿಕಾಡಿ ಟೀಕೆ ಮಾಡ್ತಾ ಇದಾರೆ ನಾವು ನೇರವಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳೋದೇನಂದ್ರೆ ನಿಮಗೆ ಏನಾದರೂ ಸಾಧನೆಗಳ ಬಗ್ಗೆ ವೃದ್ಧಿ ಬಗ್ಗೆ ದೇಶದ ಬಗ್ಗೆ ಯಾರು ಇದ್ರೆ ಅದ್ರ ಬಗ್ಗೆ ಟೀಕೆ ಮಾಡಿ ನಿಮ್ಮ ಮೈತ್ರಿ ಬಗ್ಗೆ ಏನೋ ಮ್ಯಾಚ್ ಫಿಕ್ಸಿಂಗ್ ಮಾಡ್ಬಿಟ್ಟಿದ್ದಾರೆ ಆ ಎಮ್ ಎಲ್ ಎಲೆಕ್ಷನ್ ಮ್ಯಾಚ್ ಫಿಕ್ಸಿಂಗ್ ಅದಕ್ಕೋಸ್ಕರ ನಾವು ಸೋತ್ವಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದೆಲ್ಲ ಒಂದು ವಿದ್ಯುತ್ ವ್ಯೂಹ ಅದು ನಾವು ಯಾವುದು ಮ್ಯಾಚ್ ಫಿಕ್ಸಿಂಗ್ ಮಾಡಿಲ್ಲ ಮಾಡಿದ್ರೆ ಆಗಿದ್ರೆ ಅದು ವ್ಯೂಹ ಅದು ಗೆಲ್ಲಕ್ಕೆ ಯೋಗ್ಯತೆ ಇಲ್ಲದೆ ನಮ್ಮ ಮೇಲೆ ಹಾಕಿ ಎಮ್ ಎಲ್ ಎಲೆಕ್ಷನ್ ನಾವು ಕಟ್ಟ ವಿರೋಧಿಗಳು ನಾವು ಅವ್ರ ಬಗ್ಗೆ ಟೀಕೆ ಮಾಡಿದ್ದೀವಿ ಅವ್ರ ಬಗ್ಗೆ ಏನೋ ಮಾತಾಡಿದ್ದೀವಿ ಎಲ್ಲಾ ಅವ್ರು ಮಾಡಿರ್ತಕ್ಕಂಥ ದುಷ್ಕರ್ಮಿಗಳ ಬಗ್ಗೆ ಮಾತಾಡಿದೀವಿ ಎಲ್ಲಾ ಟೀಕೆ ಮಾಡಿದ್ದೀವಿ ಯಾರು ಮಾಡಿಲ್ಲ ನೀವು ಬರೀ ಒಂದು ಮತವನ್ನ ಓಲೈಕೆ ಮಾಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಆಮಿಷಗಳು ಇದೆಲ್ಲ ಒಡ್ಕೊಂಡು ನಿಮ್ ಸುಳ್ಳು ಗ್ಯಾರಂಟಿಗಳನ್ನ ಹೇಳ್ಕೊಂಡು ಜನರನ್ನ ನ್ಯಾಮರಿಸ್ಕೊಂಡು ತಿಳ್ಕೊಂಡಿದ್ರೆ ಆದ್ರೆ ಮುಳುಬಾಗಲ್ ಜನ ಯಾಕೋ ಯಾವಾಗಲ್ಲ ಅವ್ರು ಏರ್ ಹೆಸಿಗೆ ಅವ್ರು ತೋರಿಸಿದ್ದಾರೆ ಅವ್ರ ಅವ್ರ ಬಗ್ಗೆ ಅಭಿಮಾನ ಜಾಸ್ತಿ ಇದೆ ನಿಮ್ ನೀವು ಮಾಡಿದ ಕೆಲಸಗಳು ನೀವು ಮಾಡ್ತಕ್ಕಂಥ ಅಸಹಾಯಕತೆಗಳು ನಿಮ್ ಬಗ್ಗೆ ಅವ್ರಿಗೆ ನಂಬಿಕೆ ಎಲ್ಲ ಕೊಟ್ಟಿಲ್ಲ ವೋಟು ನಮ್ಗೆ ಅವ್ರಿಗೆ ಕಡಿಮೆ ಓಟ್ ಕೊಟ್ಟಿದ್ದಾರೆ ಹಂಗೆ ಅಂತ ನಾವು ನಿಮ್ ಬಗ್ಗೆ ದೂಷಣೆ ಮಾಡಿಲ್ಲ ಜನರನ್ನ ದೂಷಣೆ ಮಾಡಿಲ್ಲ ಮತದಾರನ ದೂಷಣೆ ಮಾಡಿಲ್ಲ ಬೇರೆ ವಿಚಾರಗಳನ್ನ ಮಾತಾಡಿಲ್ಲ ನೀವ್ ಯಾಕೆ ಪದೇ ಪದೇ ಇದು ಮ್ಯಾಚ್ ಫಿಕ್ಸಿಂಗ್ ಮಾಡಿಬಿಟ್ರು ಅದರಿಂದ ನಾವು ಸೋತ್ವಿ ನೀವು ಸೋತಿರೋ ಕಾರಣಗಳು ನೂರಾರಿದೆ ಇದೆ ಅದ್ರ ಬಗ್ಗೆ ನೀವು ಅವಧಾರಣೆ ತಗೊಂಡು ಅದನ್ನ ಸರ್ವ್ ಮಾಡ್ಕೊಂಡು ನೀವು ಗೆಲ್ಲಂಗಿದ್ರೆ ಗೆಲ್ಲಿ ಅದು ಬಿಟ್ಟು ಪದೇ ಪದೇ ಯಾಕೋ ಇಷ್ಟ ಮೊದಲು ಒಂದು ಪ್ರೆಸ್ ಮೀಟ್ ಕೊಡಿದ್ರಿ ಅದ್ರಲ್ಲಿ ನಮ್ಮ ಅಭ್ಯರ್ಥಿ ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳಿದ್ರಿ ಇವತ್ತು ಇಡೀ ಪಕ್ಷನ ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳ್ತಿದ್ರ ಮ್ಯಾಚ್ ನೀವು ಜೆಡಿಎಸ್ ಜೊತೆ ಮೈತ್ರಿ ಮಾಡಿಲ್ವಾ ನೀವು ಸರ್ಕಾರ ಮಾಡಿಲ್ವಾ ನೀವು ಸರ್ಕಾರ ಸರಿಯಾಗಿ ನಡ್ಸ್ಕೊಂಡಿದೆ ಅವ್ರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ವಾ ಎಸ್ ಎಲ್ ಆಗಿಲ್ಲ ಇಂಥ ಕೆಲಸಗಳು ನೀವು ಜೆ ಡಿ ಎಸ್ ಪಕ್ಷದ ಬಂದಿರತಕ್ಕಂಥ ನಾಯಕರನ್ನು ನೀವು ಇಟ್ಕೊಂಡು ಮುಖ್ಯಮಂತ್ರಿ ಮಾಡಿದ್ದೀರಾ ನಿಮ್ಗೆ ಒಂದು ನಾಯಕ ಕೊಡ್ಲಿಕ್ಕೆ ನಿಮ್ಗೆ ಹೋಗ್ತಾ ಇಲ್ಲ ನಿಮ್ಮ ಪಕ್ಷದಲ್ಲಿ ನಿಮ್ಮ ಇರತಕ್ಕಂತ ನ್ಯೂನ್ಯತೆಗಳನ್ನ ಸರಿ ಮಾಡ್ಕೊಳ್ಳಿ ನೀವು ಸರಿಯಾದ ವಿರೋಧ ಪಕ್ಷ ಆಗಿ ಗೆಲ್ಲಿ ವಿರೋಧ ವಿರೋಧ ಪಕ್ಷ ಆಗಿ ನಿಲ್ಲಿ ಜನರ ಪಕ್ಷ ಕೆಲಸ ಮಾಡಿ ಅದ್ರ ಬಗ್ಗೆ ಅದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಇದೆ ನೀವು ಒಳ್ಳೆ ಬಲವಂತವಾದ ವಿರೋಧ ಪಕ್ಷ ಆಗಿ ನೀವು ಗೆದ್ದು ನಿಂತ್ಕೊಂಡ್ರೆ ನಮ್ಗೆ ತುಂಬಾ ಸಂತೋಷನೇ ಆದ್ರೆ ಸುಮ್ ಸುಮ್ಮನೆ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ನಮ್ಮನ್ನು ಕೆರಳಿಸಿ ಜನರಿಗೆ ಕೆಟ್ಟ ಅಭಿಪ್ರಾಯಗಳು ಮೂಡಿಸಿ ಜನರಿಗೆ ಒಂದು ಕೆಟ್ಟ ಅಭಿಪ್ರಾಯ ಬರೋ ತರ ನೀವು ಮಾತಾಡಿದ್ರೆ ಸರಿ ಇಲ್ಲ ನೀವು ದುರಿತ ರಾಜಕಾರಣಿಗಳು ರಾಜಕೀಯ ಮಾಡಿ ಅರಾಜಕೀಯ ಮಾಡಬೇಡಿ ಅಂತ ಈ ಸ ನನ್ನ ಎರಡು ಮಾತುಗಳನ್ನ ಹೇಳ್ತಾ ಇನ್ನು ಮುಂದೆ ದಯವಿಟ್ಟು ನಿಮ್ಮನ್ನು ಪ್ರಾರ್ಥನೆ ಆದ್ರೆ ಅನ್ಕೊಳ್ಳಿ ಎಚ್ಚರಿಕೆ ಅಂತ ಅಂದ್ಕೊಳ್ಳಿ ಅನ್ಕೊಳ್ಳಿ ನಿಮಿಷ್ಟ ದಯವಿಟ್ಟು ಪಕ್ಷಾನ ನಮ್ಮ ಮೈತ್ರಿ ಬಗ್ಗೆ ಮ್ಯಾಚ್ ಫಿಕ್ಸಿಂಗ್ಗಳು ಅಂತ ಮಾತುಗಳು ಆಡಬೇಡಿ ನಿಮ್ಮ ಸಾಧನೆಗಳಿದ್ರೆ ನೇರವಾಗಿ ಹೇಳಿ ನಿಮ್ಮ ಗ್ಯಾರಂಟಿಗಳ ಬಗ್ಗೆ ಹೇಳಿ ಅದರಲ್ಲಿ ನೀವು ಗ್ಯಾರಂಟಿಗಳನ್ನ ಎಷ್ಟು ಮಾತ್ರ ಸಾಧನೆ ಮಾಡಿದ್ದೀರಾ ಎಷ್ಟು ಫೇಲ್ಯೂರ್ ಆಗಿದೆ ನಿಮ್ಮ ಸಾಧನೆಗಳಿಂದ ರಾಜ್ಯದಲ್ಲಿ ಎಷ್ಟು ಅಭಿವೃದ್ಧಿ ಕುಂಠಿತವಾಗಿದೆ ಇದ್ರ ಬಗ್ಗೆ ತಿಳಿಸಿ ನೀವು ಜನರ ಮುಂದೆ ನಿಂತ್ಕೊಳ್ಳೋ ಸಾಕತ್ತಿದ್ರೆ ಮೆಚ್ಕೊಳ್ಳೋಣ ನಿಮ್ಮನ್ನ ಖಂಡಿತ ನಾವು ನಿಮ್ಮನ್ನ ಮೆಚ್ಕೋತೀವಿ ಆದ್ರೆ ಈ ರೀತಿ ಸಣ್ಣ ಸಣ್ಣ ಮಾತುಗಳೆಲ್ಲ ಮಾಡಿ ನಿಮ್ಮ ಇದಕ್ಕೆ ಸರಿಯಾದ ವಿಚಾರ ಅಲ್ಲ ಅಂತ ನನ್ನ ಅಭಿಪ್ರಾಯ ದಯವಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ ಇನ್ನು ಮುಂದೆ ಯಾವತ್ತೂ ಈ ಥರ ಮಾಡಬೇಡಿ ನಮ್ಮ ಮ್ಯಾಚ್ ಫಿಕ್ಸಿಂಗ್ ಇಲ್ಲ ಇಲ್ಲ ಇದು ಮೈತ್ರಿ ಇದೆ ಮಾಡ್ಕೊಂಡಿರೋದು ಹೋದ ಎಲೆಕ್ಷನ್ ನಲ್ಲಿ ಜನ ಅವ್ರ ಅಭಿಪ್ರಾಯ ತಿಳಿಸಿದಾರೆ ನಾವು ಸೋಲ್ನ ನಗ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ ನಮ್ಮ ಅಭ್ಯರ್ಥಿ ಇವತ್ತು ಜನರ ಮುಂದೆ ಬರ್ತಾ ಇದಾರೆ ಸೋತಿದ್ರು ಕೂಡ ಯಾರ ಮೇಲೆ ಅಪ್ಪನ ಹಾಕಿಲ್ಲ ಯಾರ ಬಗ್ಗೆ ಟೀಕೆ ಮಾಡಿಲ್ಲ ನಾವು ಮೋದಿ ಬಗ್ಗೆ ದೇಶದ ಬಗ್ಗೆ ಧರ್ಮದ ಬಗ್ಗೆ ಜವಾಬ್ದಾರಿಗಳ ಬಗ್ಗೆ ಮಾತಾಡ್ಕೊಂಡು ಜನರಿಗೆ ಅವರ ಜವಾಬ್ದಾರಿಗಳನ್ನ ತಿಳಿಸ್ತಾ ಅವ್ರ ಹಕ್ಕುಗಳನ್ನ ತಿಳಿಸ್ತಾ ಅವ್ರ ಮಾಡೋ ಸಾಧನೆಗಳನ್ನ ತಿಳಿಸ್ತಾ ನಾವು ಮತ ಕೇಳ್ತಾ ಇದ್ದೇವೆ ನೀವು ಯಾಕೆ ಇರೋದು ಈ ರೀತಿ ಮಾತಾಡ್ತಾರೆ ಅಂತ ನನಗೆ ಅರ್ಥ ಆಗ್ತಲ್ಲ ದಯವಿಟ್ಟು ಇನ್ನು ತರ ಮಾತಾಡಬೇಡಿ